ನಮಸ್ತೆ ಬಂಧುಲೆ, ಕಣ್ವ ಋಷಿಕಲೆನ ವಿಚಾರಗೆ ಇನ್ನಿಕ್ಕೆ ಬಿಯಾಕ ajjarkadu ಪಿರಾಕದ ಅಬ್ಚಾರಣ್ಯ ಸುತ್ತ ಕಾನ ಕಾಡು ಮರಮಟ್ಟು ಅಜ್ಜರ ಕಾಡದ ಕಡೇ ಭಾಗ ಪಂಡ ಕಡೇ ಕಾಡು ಇನಿತ ಕಡೆಕಾರ ಪನ್ಪಿ ಜಾಗೆ. ಅಲ್ಪ ಕಣ್ವ ಋಷಿಕಲು ಎಲ್ಲಿ ಸರೋವರದ ಬದಿಟ್ಟೆ ತಪಸ್ಸು ಮಲ್ತದ ಪೂಜೆ ಪುರಸ್ಕಾರನು ಮಲ್ತೊಂದಿತ್ತಿರಿಗೆ. ಒಂಜಿ ದಿನ ತನ್ನ ರಾತ್ರದ ಪೂಜೆ ಪುರಸ್ಕಾರ ಮುಗಿತದೆ ಜೆತ್ತಿನ ಋಷಿಕಲಿಗೆ ಎಡೇನ ನಿದ್ರೆ. ಬೊಲ್ಪುಗಾನಗ ಕನುಟ್ಟು ದೇವಿ ಬತ್ತದೆ, ಯಾನು ಜಯದುರ್ಗೆ ನಿನ್ನ ಬೊಕ್ಕ ಜನಕುಲ್ನ ಸೇವೆಗಾದ ಯಾನ ತಯಾರುಲ್ಲ ಪಂದು ಪನ್ಪೆರಿಗೆ. ಬೊಲ್ಪುಗು ಋಷಿಕಲು ಲಕ್ಕನಗ ಚೋದ್ಯ ದಾದ ಪಂಡ ರಾತ್ರೆ ಕನುಟು ಬತ್ತಿನ ಚಿತ್ತಿನ ದೇವಿನ ಲಕೋನೆ ಮೂರ್ತಿ ಅರೆನೆದುರುಡಿಪ್ಪುಂಡಿಗೆ. ಅವೇನು ತುಯಿನಂಚಿತ್ತಿನ ಕಣ್ವ ಋಷಿಕಲೆ ಐಕ ಪೂಜೆ ಪುರಸ್ಕಾರ ಮಂತಿರೆ. ಅಂಚಾದೆ ಈ ದೇವಾಲಯಗೆ ಕಣ್ವರ ಪಾಡಿ ಕಣ್ಣರ ಪಾಡಿ ಪನ್ಪಿ ಪುರಪುಡು ಜಯದುರ್ಗೆ ಅಪ್ಪೆ ಆಚಾಗೆಡ ನೆಲೆಯಾಯಿನಿ. ಅಪ್ಪೆ ಪಂದು ಲೆತ್ತಿನ ಭಕ್ತಿರ್ನ ಲೆಪ್ಪುಗು ಓಕೊಂದು ಕಾಪುರಚ್ಚನೆ ಮಲ್ಪುನಂಚಿತ್ತಿನ ಶಕ್ತಿ. ಶತಮಾನದ ಪಿರಾಕದ ಈ ದೇವಲ್ಯಡೆ ಚಾಕ್ರಿ ವರ್ಗದಗಳ ನಡುಟು ಒಡಕ ಇತ್ತಿನೆಡ್ದಾರ ಬಲಿಮೂರ್ತಿನೇ kalyanpura ಬರಿತ ಕುದುರುಗು ಕೊನೊದು ನಂಬಿಯರಿಗೆ. ಅಂಚ ಈ ಕುದುರುನು ಇನಿಕ್ಲ ಕನ್ನರ ಕುದುರು ಪನ್ಪಿನ ಪುರಪು. ಬೊಕ್ಕೊಂಜಿ ಬಲಿಮೂರ್ತಿನೇ ಬಡನಿಡಿಯೂರು ಗ್ರಾಮಡು ಪೂಜೆ ಪುರಸ್ಕಾರ ನಡತೊಂದುಂಡು ಪನ್ಪಿ ನಂಬೊಳಿಗೆ. ಒಂದು ಕನ್ನರ ಪಾಡಿ ಸೊಲ್ಮೆಲೆ.